ಏನ್ ಪ್ರೇಮ ಇದು? ಏನಿದು? ಹಾ, ಏನು ಏನ್ ಆಟ ಆಡ್ಕೊಂಡಿದ್ದೀರಾ ನೀವು? ಆಟ ಅನ್ಕೊಂಡಿದ್ದೀರಾ ನೀವು ಅಂತ? ಯಾವಳವಳು ಯಾವಳು ಬಂದು ಹಿಂಗೆ ನಮ್ಮ ಮಾನ ಮರ್ಯಾದೆಯ ಬೀದಿಲಿ ಹರಾಜಾಕ್ಬಿಟ್ಟು ಹೋದ್ನಲ್ಲ? ಆ, ಏನಿದೆಲ್ಲ? ಏನು ನನ್ಗೆ ಯಾಕೆ ಒಂದ್ ಮಾತು ಹೇಳಿಲ್ಲ ನೀವು? ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ ನೀವು? ಹಾ, ಏನ್ ನನ್ನ ದಿವಸ ಇದೆಲ್ಲವಾ? ಹಾ, ಯಾವಳ ಅವಳು?
ಅಮ್ಮ, ಅವಳು ಯಾವಳೋ ಕೆಲಸ ಅಂತ ಕೆಲಸ ಕೊಡಿ ಅಂತ ಕೇಳ್ಕೊ ಬಂದಿದ್ಲು ಆಫೀಸ್ಗೆ. ಆವತ್ತು ಬಂದು ನನ್ನ ಜೊತೆ ಒಂದು ಫೋಟೋ ತಗೊಂಡು ಹೋದವಳು ಹಿಂಗೆ ಮಾಡೋಳು ಕಣಮ್ಮ. ಅದಕ್ಕೂ ನನಗೂ ಏನು ಸಂಬಂಧ ಇಲ್ಲ ನಿಜವಾಗ್ಲೂ.
ಸಂಬಂಧ ಇಲ್ಲ ಅಂತ ನನಗೂ ಗೊತ್ತಾಯ್ತು, ಇವತ್ತು 10 ಜನದ ಮುಂದೆನೆ ಗೊತ್ತಾಯ್ತು. ಹಾ, ಅವ್ರ ಹಂಗೆ ನಮ್ಮ ಮುಂದೆ ನಾಟಕ ಮಾಡ್ಕೊಂಡು ನಮ್ಮ ಮನೆ ಮನೆ ಮಾನ ಮರ್ಯಾದೆಯ ಬೀದಿ ಹರಾಜ್ ಹಾಕುವಂತ ಪಾಪ ಅವ್ರಿಗೆ ಏನು ಅಂತ ನಾನು ಕೇಳ್ತಾ ಇರೋದು. ಅವಳಿಗೂ ನಮಗೂ ಏನ್ ಸಂಬಂಧ? ಅವಳು ಯಾವಳ ಅವಳು? ಅಮ್ಮ, ಅದೆಲ್ಲ ನಾನು ಹೇಳ್ತೀನಮ್ಮ. ನೀನೇನು ಹೇಳಿ? ಹಾ ಸರಿ, ನೀನೇ ಹೇಳು. ಹ್ಞೂ, ನೀನೇ ಅಲ್ವಾ ಅದೇನೋ ಕಂಡುನಿ ಕೇಳುನಿ ಸತ್ಯ ನನಗೆ ಗೊತ್ತು ಅಂತ ಸಾಕ್ಷಿ ತಗೊಬಂದಿತ್ತು. ಹಾ, ಯಾವಳ ಅವಳು? ಯಾವಳ ಅವಳು ಹೇಳು. ಅಮ್ಮ, ಅವಳು ನನ್ನ ಗಂಡನ ಮೊದಲನೇ ಹೆಂಡತಿ ಅಮ್ಮ. ನನ್ನ ಮೇಲೆ ಇರೋ ಕೋಪಕ್ಕೆ ನಿಮ್ಮ ಮೇಲೆ ಈ ಥರ ಎಲ್ಲ ಸೇಡ್ ತೀರ್ಸ್ಕೊಬಿಟ್ಟಿದ್ದಾಳೆ. ನನ್ಗೆ ಕ್ಷಮಿಸ್ಬಿಡಮ್ಮ. ಹಾ, ನಿನ್ ಗಂಡನ ಮೊದಲನೇ ಹೆಂಡತಿ, ಅವಳಿಗೂ ನಮಗೂ ಏನ್ ಸಂಬಂಧ? ನಮ್ಮನೆ ಮಾನ ಮರ್ಯಾದೆ ತೆಗಿಬೇಕು ಅಂತ ಅವಳಿಗೇನು ಹಠ? ಹಾ, ಅವಳು ಯಾವಳು? ಹಾ, ಯಾಕೆ ಹಿಂಗ್ ಮಾಡ್ತಿದ್ದಳು? ಹಾ ಹೇಳು. ನಿನ್ ಮೇಲೆ ಸೇಡ್ ತೀರ್ಸ್ಕೊಳ್ಳಿ, ನಿನ್ ಗಂಡನ ಮೇಲೆ ಸೇಡ್ ತೀರ್ಸ್ಕೊಳ್ಳಿ, ನಿನ್ ಗಂಡನ ಮನೆಯವ್ರ ಮೇಲೆ ಸೇಡ್ ತೀರ್ಸ್ಕೊಳ್ಳಿ, ಕೋಪ ಇದೆ ನಿಮ್ಮ ಮೇಲೆ ತೀರ್ಸ್ಕೊಳ್ಳಿ. ನನ್ನ ಮಗನ ಮೇಲೆ ಏನು ಅವಳಿಗೆ ಸೇಡು? ಹಾ, ನನ್ನ ಮಗ ಸೊಸೆ ದೂರ ಮಾಡ್ಬೇಕು ಅನ್ನೋ ಉದ್ದೇಶ ಅವಳಿಗೇನು? ನನ್ನ ಮಾನ ಮರ್ಯಾದೆಯಾ ಇವತ್ತು 10 ಹಳ್ಳಿಗೆ ನ್ಯಾಯ ಹೇಳೋದು ನನ್ನ ಗಂಡ. ಹಾ, ಅಂತೊಂದು ಮಾನ ಮರ್ಯಾದೆ ಇವತ್ತು ಬೀದಿ ನಿಂತ್ಕೊಂಡು ಹರಾಜಾಕ್ಬಿಟ್ರಲ್ಲ ನೀವೆಲ್ಲ ಸೇರ್ಕೊಂಡು. ಸರಿಯಾ? ಸರಿಯಾ ನೀವು ಮಾಡಿದ್ದು? ಹಾ, ಅವತ್ತು ಹೋದಲ್ಲ ನೀನು, ಅವನೇ ಬೇಕು ಅವನೇ ಬೇಕು ಅಂತ ಹೋದಲ್ಲ. ಅನ್ಭವಿಸು ನೀನು, ಅನ್ಭವಿಸು. ನಮ್ಗ್ಯಾಕೆ ಈ ಶಿಕ್ಷೆ? ಹಾ, ನನ್ನ ಗಂಡನ್ಗೆ ಯಾಕೆ ಶಿಕ್ಷೆ, ನನ್ನ ಮಗನ್ಗೆ ಯಾಕೆ ಶಿಕ್ಷೆ? ಅತ್ತೆ ಪ್ಲೀಸ್ ಅತ್ತೆ, ದಯವಿಟ್ಟು ಹಿಂಗೆಲ್ಲ ಮಾತಾಡ್ಬಿಡಿ ಪಾಪ ನೇತ್ರಂಗೆ. ಇವತ್ತು ಅವಳಿಂದಾನೇ ಅಲ್ವಾತೆ ಇವತ್ತು ನಾ ಮಾನ ಮರ್ಯಾದೆ ಉಳ್ಕೊಂಡಿದ್ದು. ಅವಳು ಸಾಕ್ಷಿ ತಂದಿದ್ದಕ್ಕಲ್ವಾತೆ ಇವತ್ತು ನಮ್ಮ ಗಂಡ ಏನು ತಪ್ಪು ಮಾಡಿಲ್ಲ ಅಂತ ಅಷ್ಟು ಜನಕ್ಕೆ ಗೊತ್ತಾಗಿದ್ದು. ಅವ್ರಿಗೆ ಗೊತ್ತಾಗ ಮುಂಚೆನೇ ಹೆಂಗೆಲ್ಲ ಮಾತಾಡ್ತಾ ಇದ್ರು ಊರವರೆಲ್ಲ ಅಂತ ನೀವೇ ನೋಡಿದ್ದೀರಿ. ಇವತ್ತು ನೇತ್ರ ಸಾಕ್ಷಿ ತೊಗೊಂಡು ಬರಲಿಲ್ಲ ಅಂದಿದ್ರೆ ನಮ್ಮ ಪರಿಸ್ಥಿತಿ ಹೆಂಗಿರ್ತಿತ್ತತ್ತೆ. ಅವಳು ನಮ್ಮನ್ನೆಲ್ಲ ಕಾಪಾಡಿದಾಳತ್ತೆ. ನೀವು ಹಂಗೆಲ್ಲ ಮಾತಾಡಬೇಡಿ ಪ್ಲೀಸ್. ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ಸರಿ ಪ್ರೇಮ ನೀನು. ಹಾ, ಇಷ್ಟೆಲ್ಲ ಆಯ್ತಾ ಇದ್ರು ನನ್ಗೆ ಯಾಕೆ ಹೇಳಿಲ್ಲ ನೀವು? ಹಾ, ಈ ಮನೇಲಿ ಒಬ್ಳು ಹಿರಿಯೋಳು ಅಂತ ನಾನು ಇಲ್ವಾ? ನನ್ಗೆ ಯಾಕೆ ಹೇಳಿಲ್ಲ ನೀವು? ಇಷ್ಟೆಲ್ಲ ಸೇರ್ಕೊಂಡು ನೀವು ಹೆಂಗ್ ಮಾಡಿದ್ರಿ? ಹಾ, ನನ್ಗೆ ಯಾಕೆ ಹೇಳಿಲ್ಲ ನೀವು ಅಂತ ನಾನು ಕೇಳ್ತಾ ಇರೋದು. ಅತ್ತೆ, ಅವಳು ಹಂಗೆ ಮಾಡ್ತಾಳಂತ ನಾವು ಅನ್ಕೊಂಡಿದ್ದಿಲ್ಲ ಕಣತ್ತೆ. ಏನೋ ಅವತ್ತು ಫೋನು ಮೆಸೇಜ್ ಮಾಡಿ ಪ್ರೇಮ ಅವ್ರ ಬಗ್ಗೆ ತಪ್ಪು ತಿಳ್ಕೊಳಂಗೆ, ನಂದೀಶ್ ಅವ್ರ ಬಗ್ಗೆ ತಪ್ಪು ತಿಳ್ಕೊಳಂಗೆ ಮಾಡಿದ್ಲು. ಅದಾದಮೇಲೆ ಅವಳೇ ಅಂತ ಗೊತ್ತಾದ್ಮೇಲೆ ನಾವು ಸರಿ ಸುಮ್ಮನೆ ಆಗ್ಬಿಡೋದ, ಸುಮ್ಮನೆ ನಂದೀಶ್ ಅವ್ರದ್ದು ಏನು ತಪ್ಪಿಲ್ವಲ್ಲ ಅಂದ್ಕೊಂಡು ಸುಮ್ಮನೆ ಆದೋ ಕಣತ್ತೆ. ಅಷ್ಟಕ್ಕೆ ಬಿಡ್ತಾಳೆ ಅಂತ ಅಂದ್ಕೊಂಡು ಅವಳು ಹಿಂಗೆಲ್ಲ ಮಾನ ಮರ್ಯಾದೆ ತೆಗಿತಾಳೆ ಅಂತ ನಮಗೂ ಗೊತ್ತಿರ್ಲಿಲ್ಲ ಕಣತ್ತೆ. ಮಾತಾಡ್ಬೇಡ ಸಾವಿತ್ರಿ, ನೀನು ಮಾತಾಡ್ಬೇಡ. ಮಳ್ಳಿ ಮಳ್ಳಿ ಹಂಗಿದೆ ಮನೆಗೆ ಬಂದಾಗ ನೀನು ಈ ಪ್ರೇಮನ ಜೊತೆ ಸೇರ್ಕೊಂಡು ಹಾಳಾಗಿರೋದು ನೀನು. ಹಾ, ಯಾಕೆ ನೀನು ಅಂತ ಮುಚ್ಚಿಡ್ ಕಲ್ತ್ಕೊಂಡಿದ್ಯಾ? ಹಾ, ಅತ್ತೆ ಅತ್ತೆ ಅಂತ ಹೆದರ್ಕೊಂಡು ಸಾಯ್ತಿದ್ದೆ. ಏನಾದ್ರೂ ಒಂದು ಮಾತು ಇದಾಗ್ದಂಗೆ ಹೇಳ್ತಿದ್ದೆ ನೀನು. ನಿಮ್ನೆಲ್ಲ ನನ್ನ ಸೊಸೆರು ನನ್ನ ಸೊಸೆರು ಅಂತ ಬುಡ್ಕೊಂಡು ಕೂತ್ಕೊಂಡಿದ್ದೆ.
ನನ್ನ ಸೊಸೆರು ನನ್ನ ಸೊಸೆರು ಅಂತ ತಲೆ ಮೇಲೆ ಕೂರ್ಸ್ಕೊಂಡಲ್ಲ ನೋಡು, ಅದಕ್ಕೆ ಅದಕ್ಕೆ ಇವತ್ತು ನೀವು ಬೀದಿಲಿ ನಿಂತ್ಕೊಂಡು ನನ್ನ ಮಾನ ಮರ್ಯಾದೆ ಹರಾಜ್ ಹಾಕ್ಬಿಟ್ಟಿದ್ದು ಅಲ್ವಾ? ಇಲ್ಲ ಅತ್ತೆ, ಸುಮ್ಮನೆ ಗೊತ್ತಾದ್ರೆ ನಿಮ್ಗೆ ಬೇಜಾರು ಮಾಡ್ಕೋತೀರ ಅಂತ ಸುಮ್ಮನೆ ಆದ್ವಿ ಅಷ್ಟೇ. ಅದ್ಬಿಟ್ರೆ ನಮ್ಗೆ ಬೇರೆ ಯಾವ ಕೆಟ್ಟ ಉದ್ದೇಶನೂ ಇರಲಿಲ್ಲ ಅತ್ತೆ. ಇವಳಿಗೆ ಮಾಡ್ತಾಳೆ ಅಂತಲೂ ನಮ್ಗೆ ಗೊತ್ತಿರಲಿಲ್ಲ ಅತ್ತೆ. ಅಮ್ಮ, ನನಗೆ ಗೊತ್ತಮ್ಮ ನಿಂಗೆ ತುಂಬ ಕೋಪ ಬಂದಿದೆ ಅಂತ, ಬೇಜಾರಾಗಿದೆ ಅನ್ನೋದು ಗೊತ್ತು. ಆದರೆ ದಯವಿಟ್ಟು ಕ್ಷಮಿಸ್ಬಿಡಮ್ಮ. ಅದೇನು ಮಾಡೋದು, ಅದೇನು ಕ್ಷಮಿಸೋದು, ಅದೇನೋ ಕಾಣಕ್ಕಂತ ಹೋಗ್ರವ ಹೋಗಿ. ಸಾಕಾಗೋಯ್ತು ನಮಗೂ ಬೇಕಂತೆ. ಮೂರು ಜನ ಸೇರ್ಕೊಂಡು ಮಾಡಿದ್ರಲ್ರವ.
ಅಮ್ಮ, ಯಾರು ಬೇಕು ಅಂತ ಮಾಡಿಲ್ಲ ಬಿಡಮ್ಮ. ನಿನಗೆ ಗೊತ್ತಾದ್ರೆ ಸುಮ್ಮನೆ ನೀನು ಬೇಜಾರು ಮಾಡ್ಕೋತೀಯ ಅಂತ ಹೇಳಿಲ್ಲ ಅಷ್ಟೇ. ನಾವೇ ಎಲ್ಲ ಸರಿ ಮಾಡೋದಂತ ಓದೋ, ಅವಳು ಅಲ್ಗಂಟ ಬಂದ್ಲು ಅಂತ ನಮ್ಗೆ ಹೆಂಗೆ ಗೊತ್ತಾಯ್ತದೆ? ಆ ಹೋಗ್ಲಿ ಬಿಡು ಪಾಪ, ನೇತ್ರಂದ ಏನಮ್ಮ ತಪ್ಪು ಹೇಳು? ಅವಳು ಪಾಪ ನಮ್ಮ ಅಪ್ಪನ ಮನೆ ಮಾನ ಮರ್ಯಾದೆ ಹೋಗ್ಬಾರ್ದು ಅಂತ ಬಂದವಳೆ. ನೀನು ಅಷ್ಟು ಬೈತೀಯಾ ಅಂತೀಯ ಅಂತ ಗೊತ್ತಿದ್ರು ನಮ್ಮ ಮಾನ ಮರ್ಯಾದೆ ಉಳಿಸ್ಬೇಕು, ನಮ್ಮ ಮನೆ ನಮ್ಮ ಅಪ್ಪನ ಮನೆ ಅವಮಾನ ಆಗಬಾರ್ದು ಅಂತ ಅದನ್ನ ತಡೆಯೋಕೆ ಅಂತ ಬಂದಿಲ್ವ ಅವಳು? ಸಾಕ್ಷಿ ತಗೊಂಡು ಇವತ್ತು ಅವಳಿಂದ ತಾನೇ ನಮ್ಮ ಮಾನ ಮರ್ಯಾದೆ ಉಳ್ಕೊಂಡಿದ್ದು. ಸುಮ್ಮನೆ ಯಾಕೆ ಅವಳಿಗೆ ಬೈತೀಯ ಬಿಡಮ್ಮ.
ಅಯ್ಯೋ ಕಾಣೆ ಕಣಪ್ಪ, ಕಾಣೆ ಕಾಣೆ. ನಿಮ್ಮ ಅಪ್ಪಂಗೆ ಬಂದಾಗ ವಿಷಯ ಗೊತ್ತಾದ್ರೆ ಸುಮ್ಮನೆ ಆದಾರ? ಸುಮ್ಮನೆ ಆದಾರಲ್ಲ? ಹಾ, ಸುಮ್ಮನೆ ಆತಾರ. ಮೊದಲೇ ಹೊತ್ತು ಹೊಯ್ತಾ ಇರ್ತಾರೆ. ಹಾ, ಯಾವಾಗ್ಲೂ ಅದು ಇದು ಅಂತ ಅಂಥದ್ರಲ್ಲಿ ಹಾ ಬ್ಯಾರೆಯವ್ರಿಗೆ ನ್ಯಾಯ, ಹತ್ತೂರ್ಗೆ ನ್ಯಾಯ ಹೇಳಕ್ ಹೋಗೋ ನನ್ನ ಗಂಡನ ಮಾನ ಮರ್ಯಾದೆ ಹೆಂಗೆ ಹರಾಜು ಹಾಕಿದೀವಿ ಅಂತ ಗೊತ್ತಾದ್ರೆ ಅವ್ರು ಎಷ್ಟು ನೊಂದ್ಕೊಳಕಿಲ್ವಪ್ಪ ಹೇಳು. ಹೌದು ಅಮ್ಮ, ಅಪ್ಪಂಗೆ ಬೇಜಾರಾಗೇ ಆಯ್ತದೆ. ಆ ಥರ ನನ್ನಿಂದ ಇಷ್ಟೆಲ್ಲ ಆಗೈತೆ ಅಂತ ಗೊತ್ತಾದ್ರೆ ಇನ್ನೂ ಜಾಸ್ತಿ ಬೇಜಾರು ಮಾಡ್ಕೋತದೆ. ಕ್ಷಮಿಸ್ಬಿಡಮ್ಮ ನನ್ನ, ಕ್ಷಮಿಸ್ಬಿಡು ಪ್ಲೀಸ್. ನೇತ್ರ, ನೀನು ಸಮಾಧಾನ ಮಾಡ್ಕೋ. ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೋತಾ ಇದೀಯಾ? ನಿನ್ನಿಂದ ಏನು ತಪ್ಪಾಗಿಲ್ಲ ಇಲ್ಲಿ. ಅವಳು ಬಂದಾಗ ನಾವೇ ಚೆನ್ನಾಗಿ ಬೈದು ಕಳ್ಸಿದ್ವಿ, ಅದಕ್ಕೆ ನಮ್ಮಲ್ಲಿರೋ ಕೋಪಕ್ಕೆ ಅವಳು ಹಂಗೆ ಮಾಡಿದಾಳೆ ಅಷ್ಟೇ. ನಿನ್ನಿಂದ ನಿನ್ನಿಂದ ಅಂತ ಯಾಕೆ ಹೇಳ್ತಿದ್ಯಾ? ನೀನು ಸುಮ್ಮನಿರು. ಏನೋ ನೀನು ಬೈದ್ ಕಳ್ಸಿದ ಅವಳಿಗೆ? ನೀನು ಯಾವಾಗ ಬೈದ್ ಕಳ್ಸಿದ್ದೆ ಅವಳಿಗೆ? ಅಯ್ಯೋ, ಕೇಳ್ತಾ ಇರೋದು ನೀವಿಬ್ರು ಯಾವಾಗ ಬೈದ್ ಕಳ್ಸಿದ್ರಿ ಅವಳಿಗೆ ಅಂತ. ಅದು ಅತ್ತೆ, ಅವತ್ತು ನಮ್ಮನೆಗೆ ಬಂದಿದ್ಲತ್ತೆ. ಬಂದ್ಬಿಟ್ಟು ನನ್ನ ಜೊತೆನೂ ಅಕ್ಕನ ಜೊತೆನೂ ಜಗಳ ಮಾಡ್ತಿದ್ಲು. ಹಾಗೆ ಹೀಗೆ ನೇತ್ರ ಅವ್ರ ಅಮ್ಮನ ಕರಿ ಸರಿಯಾಗಿ ಬೈತೀನಿ ಅವ್ರಿಗೆ, ಅವ್ರಿಗೆ ಹಂಗೆ ಅಂದ್ಬಿಡ್ತೀನಿ ಹಿಂಗೆ ಅಂದ್ಬಿಡ್ತೀನಿ ಅಂತಿದ್ಲು. ನಿಮ್ಮ ತನಕ ಬರಕ್ಕೆ ನಾವು ಬಿಡ್ತೀವತ್ತೆ, ಅದಕ್ಕೆ ನಾವೇ ಚೆನ್ನಾಗಿ ಬೈದು ಉಗ್ದು ಮನೆಯಿಂದ ಆಚೆ ಕಟ್ಟಿದ್ವಿ. ಆ ಸೇಡ್ಗೆ ಹಿಂಗೆಲ್ಲ ಮಾಡಿದಾಳತ್ತೆ. ಅಲ್ಲ, ಎಷ್ಟು ಧೈರ್ಯ ಇದ್ರೆ ಅವಳು ನನ್ನ ಹುಡುಕ ಬಂದಿದ್ಲು ಜಗಳ ಮಾಡಕ್ಕೆ. ಒಂದ್ ಮಾತು ನನ್ಗೆ ಹೇಳಿದಾಯ್ತಿದಿಲ್ವ, ಬರ್ಲಲ್ಲಿ ಬಸ್ ಕಳಿಸ್ತೀನಲ್ಲ ಅವಳಿಗೆ. ನೀವು ಮಲಗಿದ್ರಿ ಅತ್ತೆ, ಸುಮ್ಮನೆ ಯಾಕೆ ನಿಮ್ಗೆ ತೊಂದರೆ ಕೊಡೋದು ಅಂತ ನಾವೇ ಬೈದು ಕಳ್ಸಿದ್ವಿ. ಅಯ್ಯೋ ದೇವ್ರೇ, ಏನೇನ್ ಮಾಡಿದಿರಿ ಏನೇನ್ ಮಾಡಿದಿರಿ, ನನ್ನ ಕಣ್ಣು ಮುಂದ್ಗಡೆನೆ ಇಷ್ಟು ಮಾಡಿದಿರಲ್ಲ, ಇನ್ನು ನನ್ನ ಕಣ್ಣು ಕಾಣ್ದಂಗೆ ಅದೆಷ್ಟು ಮಾಡಿದಿರೋ ದೇವ್ರೇ, ಕಾಪಾಡ್ಬೇಕು ನನ್ನ. ಅತ್ತೆ, ಆಗೋದೆಲ್ಲ ಒಳ್ಳೇದಕ್ಕೆ ಅತ್ತೆ. ಇಷ್ಟು ಜನದ ಮುಂದೆ ನಮ್ದೇನು ತಪ್ಪಿಲ್ಲ ಅಂತ ಗೊತ್ತಾಯ್ತಲ್ಲ, ನಂದೀಶ್ ಅವ್ರು ಒಳ್ಳೆಯವರು ಅಂತ ಗೊತ್ತಾಯ್ತಲ್ಲ, ಅಷ್ಟೇ ಸಾಕಲ್ವಾ ಬಿಡಿ ಅತ್ತೆ. ನೀವು ಬೇಜಾರು ಮಾಡ್ಕೋಬೇಡಿ, ಮಾವಂಗೂ ಈ ವಿಷಯ ಹೇಳ್ಬೇಡಿ ಅತ್ತೆ. ಸರಿಯಾಗಿ ಹೇಳ್ತಾ ಇದೀನಿ ನೀನು. ನಾನು ಹೇಳಲಿಲ್ಲ ಅಂದ್ರೆ ಊರಲ್ಲಿ ಯಾರು ಹೇಳಕ್ಕಿಲ್ವಾ?
ಅಷ್ಟು ಚಂದವರು ಕುಂತಿದ್ರಲ್ಲ ಅಲ್ಲಿ ಯಜಮಾನ್ರುಗಳೆಲ್ಲವ, ಅವರೆಲ್ಲ ಇವ್ರ ಫ್ರೆಂಡೇ ಅಲ್ವಾ? ಹೇಳ್ದೆ ಬಿಟ್ಬಿಟ್ಟಾರ? ಹೇಳ್ದೆ ಬಿಟ್ಬಿಟ್ಟಾರ ಹೇಳು? ಅವ್ರಿಗೆ ಬೇಜಾರಾಗದೆ ಇವತ್ತು. ದೊಡ್ಡೇಗೌಡ್ರು ಇಲ್ದಾನೆ ಇವತ್ತು ನಾವು ನ್ಯಾಯ ಮಾಡಿವಿ, ಅವ್ರ ಮನೆ ನ್ಯಾಯವಾ? ಹತ್ತರಿಗೆ ನ್ಯಾಯ ಹೇಳೋರು ಅವ್ರು ಏನು ಅನ್ಕೊಂಡವ್ರು ಏನಂತ ಅವ್ರ ಮನಸ್ಸಲ್ಲಿ ಇಲ್ವಾ? ಅವರೆಲ್ಲ ಹೇಳ್ತಾನೆ ಸುಮ್ಮನಾದ್ರ? ನೀನು ಹೇಳ್ದೆ ಮುಚ್ಚು ಮಾಡಿಕೊಂಡ್ರೆ. ಅಮ್ಮ, ನನ್ನಿಂದನೇ ಇಷ್ಟೆಲ್ಲ ಆಗಿರೋದು. ಅಪ್ಪಂಗೆ ಗೊತ್ತಾದ್ರೆ ತುಂಬ ಬೇಜಾರು ಮಾಡ್ಕೋತಾರೆ, ಕೋಪನೂ ಮಾಡ್ಕೋತಾರೆ. ಸರಿ, ನಾನು ಇಲ್ಲಿಂದ ಹೊರಟೋಗ್ತೀನಿ ಅಪ್ಪ ಬರೋ ಅಷ್ಟರಲ್ಲಿ. ನಿದ್ರೆ ಇದು ಯಾಕೆ ಹಿಂಗಡಿ? ಸುಮ್ಮನಿರು, ನಾವೆಲ್ಲ ಇಲ್ವಾ? ಸುಮ್ಮನಿರು, ಹೋಗ್ಬಿಡು, ಹೋಗುವಂತೆ. ಅಪರೂಪಕ್ಕೆ ಬಂದಿದ್ಯಾ? ಇಲ್ಲ ಸಾವಿತ್ರಿ, ಬೇಡ ಬೇಡ, ಎಲ್ಲ ಸರಿ ಹೋಯ್ತಲ್ಲ, ಅಷ್ಟೇ ಸಾಕು. ನಾನು ಇಲ್ಲಿದ್ರೆ ಅಪ್ಪಂಗೆ ಇನ್ನೂ ಕೋಪ ಜಾಸ್ತಿ ಆಗುತ್ತೆ. ಇಷ್ಟೆಲ್ಲ ಆಗಿರೋದಕ್ಕೆ ನಾನೇ ಕಾರಣ ಅಂತ ಗೊತ್ತಾದ್ರೆ ಇನ್ನೂ ಕೋಪ ಮಾಡ್ಕೋತಾರೆ. ನಾನು ಹೋಗ್ತೀನಿ. ಹೋಗು ಹೋಗು ಹೋಗು, ಹೋಗವಾ ತಾಯಿ, ಹೋಗು. ನಿನ್ನಿಂದ ಇನ್ನೂ ಅದೇನೇನು ಅನ್ಭವಿಸ್ಬೇಕೋ ನಾವು ಕಾಣಕಂತ ಹೋಗವ, ಹೋಗು. ಅವ್ನು ಯಾವನ್ನೋ ಬೇಡ ಬೇಡ ಅಂದ್ರೂ ಮದುವೆ ಆಗಿ ಅಲೆ ಮುಗ ಇರೋನ್ನ ಕಟ್ಕೊಂಡು ಹೋದೆ ನೀನು. ನೀನು ಹೋಗೋದಾರ್ದ ನಮ್ಮ ತಲೆ ಮೇಲೆ ಬೇರೆ ತಂದು ಮಾಡ್ದಲ್ಲವ? ನಮ್ಮೆಲ್ಲರನ್ನು ಬೀದಿಗೆಳೆಯಕ್ಕೆ ಬೀದಿಗೆ ಎಳೆದು ಮಾನ ಮರ್ಯಾದೆ ಕಳೆಯಂಗೆ ಮಾಡ್ದಲ್ಲವ? ಮಾಡ್ದಲ್ಲ, ಸಾಕಲ್ವಾ? ಇನ್ನೇನು, ಹೋಗು. ಅಮ್ಮ ಪ್ಲೀಸ್ ಅಮ್ಮ, ನೀನು ಹಿಂಗೆಲ್ಲ ಮಾತಾಡಿದ್ರೆ ನನಗೆ ಬೇಜಾರಾಗುತ್ತೆ. ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ನನಗೂ ಗೊತ್ತಮ್ಮ ನನ್ನಿಂದ ತಪ್ಪಾಗಿದೆ ಅಂತ. ಹಾಗಂತ ಇಷ್ಟು ದೊಡ್ಡ ಶಿಕ್ಷೆ ಕೊಡಬೇಡ, ನಿನ್ನ ಕೈ ಮುಗಿತೀನಿ.
ಅಮ್ಮ ಹೇಳ್ತಲ್ವಾ, ಸುಮ್ಮನೆ ಪಾಪ ಅವಳಿಗೆ ಯಾಕಮ್ಮ ಬೈತೀಯ?
ಆಮೇಲೆ ಕೂರ್ಸ್ಕೊಂಡು ಮೆರ್ಸ್ರಪ್ಪ, ಮೆರ್ಸ್ರಿ. ಬತ್ತಾ ನಿಮ್ಮಪ್ಪ ಬತ್ತಾನೆ, ಅವ್ನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ ನೀವು. ಅಲ್ಲಿ ಬಂದಾಗಲೂ ಊರದೊಳಗೆ ಬಂದಾಗಲೇ ಎಲ್ಲ ಹೇಳ್ತಾರೆ ಜನ. ಅವ್ನು ಏನು ಕೇಳ್ತಾನೆ ಅವ್ನಿಗೆಲ್ಲ ಉತ್ತರ ಕೊಟ್ರಪ್ಪ, ಉತ್ತರ ಕೊಡಿ. ನೀವು ಮಾಡ್ಕೊಂಡಿದ್ದೀರಲ್ಲ ಅದೇನು ನನಗಂತೂ ಗೊತ್ತಿಲ್ಲ ಕಣಪ್ಪ, ನನಗೇನು ಹೇಳಿಲ್ಲ. ನಿನ್ನ ಸೊಸೆರು ನಿನ್ನ ಮಕ್ಕಳೇ ಸೇರಿ ಮಾಡಿರೋದು, ಅದೇನು ಕೇಳು ಅಂತೀನಿ ನಾನು ಅಷ್ಟೇ.
ಅಷ್ಟು ಹೇಳಮ್ಮ ಸಾಕು ನೀನು, ಅದೇನು ಕೇಳ್ತದೋ ಅಪ್ಪ ನಾವು ಹೇಳ್ತೀವಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ subscribe ಮಾಡಿ. Thank you.